ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಮಕರ ರಾಶಿಯವರ ಡಿಸೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಸೊ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ. ಸೊ ಮಕರ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆ. ಫೋಕಸಿಂಗ್ ಆನ್ your work ಅಂತ ಹೇಳುತ್ತೆ. Three of Pentacles is work life ಅಂತ ಹೇಳ್ಬೋದು, ಅಥವಾ ನೀವು ಕಾಲೇಜ್ ಸ್ಕೂಲ್ಗೆ ಹೋಗ್ತಾಯಿದ್ರು ಫೋಕಸಿಂಗ್ ಆನ್ ಸ್ಟಡೀಸ್ ಅಂತ ಹೇಳ್ಬೋದು. ಸೊ ಆ ಥರ ಪ್ರೊಫೆಷನಲಿಸಮ್ ಅಥವಾ ಎಜುಕೇಷ್ನಲ್ ಕಾರ್ಡ್ ಅಂತ ತ್ರೀ ಆಫ್ ಪೆಂಟಿಕಲ್ಸ್ನ ನಾವು ಕರಿತೀವಿ. ಸೆಕೆಂಡ್ ಕಾರ್ಡ್ ನನಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. ಕೆಲವ್ರಿಗೆ ಅನಿಸುತ್ತೆ ನೋಡಿ, I am simply existing ಅಂತ, ನಾನು ಸುಮ್ಮನೆ ಬದುಕಿದ್ದೀನಿ, ಸುಮ್ಮನೆ ಇದ್ದೀನಿ ಅಷ್ಟೇ, ಆ ಥರ. ಸೊ ಸ್ವಲ್ಪ ಕೇಳೋರಿಗೆ ಏನು ಹೇಳ್ತೀವಿ, ಅದನ್ನು ಅಂದ್ಕೊಳ್ಳೋರಿಗೆ ಗೊತ್ತಿರುತ್ತೆ ಆ ವರ್ಡ್ ಸೀರಿಯಸ್ನೆಸ್ ಏನು ಅಂತ. ಬಟ್ ಕೆಲವ್ರಿಗೆ ನಗು ಬರ್ಬೋದು. ಸಮಥಿಂಗ್ is ಏನಂದರೆ, ತುಂಬ ಆಬ್ಸ್ಟಿಕಲ್ಸ್ನ ನೋಡಿದ್ದೀರ, ಏನೇ ಮಾಡೋಕ್ಕೋದ್ರೂ ಏನೇ ಒಂದು ತೊಂದರೆ ತಾಪತ್ರೆಗಳು, ಏನೋ ಒಂದು ಆಬ್ಸ್ಟಿಕಲ್ಸ್ ಅಂತ ಬಂದೇ ಬರುತ್ತೆ ಅಂತ ನಿಮಗೆ ಅನ್ನಿಸ್ಬಿಟ್ಟಿದೆ. ಸೊ ನೋಡಿ, ಮೆಜಿಷಿಯನ್ ಕಾರ್ಡ್ ಜೊತೆ ಥರ್ಡ್ ಕಾರ್ಡ್ ನನಗೆ ಟೆನ್ ಆಫ್ ಸೋರ್ಡ್ಸ್ ಇದೆ. ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೊಳ್ತೀರಾ, ಲೈಕ್ ಮ್ಯಾನಿಫೆಸ್ಟ್ ಅಂದರೆ ನಾನು ಏನೋ ಒಂದು ಬೇಡ್ಕೊಳ್ಳೋದು ಯೂನಿವರ್ಸ್ ಹತ್ರ ಅಲ್ಲ. ನೀವು ಡೇ ಟು ಡೇ ಈಗ ಸುಮ್ಮನೆ ಇದ್ದೀರಾ, ಕಾಲೇಜ್ಗೆ ಹೋಗ್ತಾಯಿದ್ದೀರಾ, ಆಫೀಸ್ಗೆ ಹೋಗ್ತಾಯಿದ್ದೀರಾ, ಕಾರಲ್ಲಿದ್ದೀರಾ, ಬೈಕಲ್ಲಿದ್ದೀರಾ, ಬಸ್ಸಲ್ಲಿದ್ದೀರಾ, ಇವನ್ ಊಟ ಮಾಡ್ತಾಯಿದ್ದೀರಾ ಅಥವಾ ವಾಶ್ರೂಮ್ ಯೂಸ್ ಏನಾದರೂ ತಲೆಯಲ್ಲಿ ಯೋಚನೆ ಓಡ್ತಾ ಇರುತ್ತೆ ನೋಡಿ. ಅಲ್ಲೂ ಕೂಡ ನೀವು ನೆಗೆಟಿವ್ ಯೋಚನೆ ಮಾಡಿದರೆ, ಯಾರ ಬಗ್ಗೆನಾದರೂ ಯೋಚನೆ ಮಾಡಿದರೆ, ಅಥವಾ ನಿಮಗೆ ನೀವೇ ಹಿಂಗಾಗ್ಬಿಡುತ್ತೆ, ಹಾಗಾಗ್ಬಿಡುತ್ತೆ, ಹೀಗಾದರೆ ಹೇಗೆ ಅಂತ ಕೆಟ್ಟದ್ದು ಯೋಚನೆ ಮಾಡಿದರೆ ಖಂಡಿತ ಅದು ನೀವೇನು ಅದು ಎವ್ರಿ ವರ್ಡಲ್ಲೂ ಒಂದು ಎನರ್ಜಿ ಇರುತ್ತೆ, ಪವರ್ ಇರುತ್ತೆ ಅಂತ ಅದು ನಿಜ ಆಗೋ ಚಾನ್ಸಸ್ ಇದೆ. ಆಲ್ರೆಡಿ ಆಗ್ತಾ ಇರ್ಬೋದು ನವೆಂಬರಿಂದ. ಸೊ ಕೆಟ್ಟದ್ದೇ ಆಗ್ತಾಯಿದೆ ಅಂತ ಅನಿಸಿರ್ಬೋದು ಮಕರ ರಾಶಿಯವ್ರಿಗೆ. ಬಟ್ ಸ್ಟಿಲ್ ನಾನು ಎನಿ ಆರ್ಗ್ಯುಮೆಂಟ್, ಯಾವುದೇ ಒಂದು ಜಗಳ, ಯಾವುದೇ ಒಂದು ಯಾರಿಗೂ ಅಡ್ವೈಸ್ ಅಥವಾ ನಾನು ಸೊಲ್ಯೂಷನ್ ಕೊಡ್ತೀನಿ, ಜಗಳ ಬಿಡಿಸ್ತೀನಿ, ನೋ, ನಿಮ್ಮಷ್ಟಕ್ಕೆ ನೀವಿರಿ, ನಿಮ್ಮ ಕೆಲಸ ಏನೋ ಅದನ್ನು ಮಾಡಿ ಅಂತ. ಇಲ್ಲ ನಾನು ಲಾಯರ್ ಇದ್ದೀನಿ, ಜಗಳನ ನಾನು ಬಿಡಿಸ್ಲೇಬೇಕು ಅಂತ ಅಂದ್ಕೊಂಡಿದ್ರೆ ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ, ಏನೋ ಒಂದು ಲೀಗಲು ಇಲ್ಲೀಗಲು ಏನೋ ಒಂದು ಆಗಿದೆ, ಅದನ್ನು ನಾನು ಸಾಲ್ವ್ ಮಾಡ್ತಾಯಿದ್ದೀನಿ, ತುಂಬ ಕಷ್ಟ ಅಂತ ಹೇಳ್ತೀನಿ. ಡಿಸ್ಟರ್ಬೆನ್ಸ್ ಇದ್ದರೆ ಸಾರಿ. ಲೈಕ್ ತುಂಬ ಕಷ್ಟ, ನೀವು ಸಿಕ್ಕಾಕೊಳ್ಳೋ ಅಂಥ ಚಾನ್ಸಸ್ ಇದೆ, ಎಲ್ಲ ನಿಮ್ಮ ತಲೆ ಮೇಲೆ ಬರ್ಬೋದು ಅಂತ ನಾನು ಹೇಳ್ತೀನಿ. ಲೈಕ್ ಇವಿಲ್ I ಅಂತ ಹೇಳ್ತೀವಿ ನೋಡಿ, ಯಾರ್ದೋ ಒಂದು ಕೆಟ್ಟ ದೃಷ್ಟಿ ಅಂತ ಹೇಳ್ಬೋದು ನಾನು.
ಅಥವಾ ನೋಡಿ, ಮೆಜಿಷಿಯನ್ ಮತ್ತು ಟೆನ್ ಆಫ್ ಸೋರ್ಡ್ಸ್ ಕಾರ್ಡ್ ಬಂದರೆ ನಾವು fourth card King of Pentacles. ಯಾರಿಗೂ ಇಷ್ಟ ಇಲ್ಲ ನೀವು ಅವ್ರ ಜೊತೆ ಇರೋದು ಅಥವಾ ಅವ್ರ ಮನೆಯಲ್ಲಿರೋದು ಅಥವಾ ಅವ್ರ ಗ್ರೂಪಲ್ಲಿ, ಅವ್ರ ಆಫೀಸಲ್ಲಿರೋದು. ಅವ್ರಿಗೆ ಇಷ್ಟ ಇಲ್ಲ ನಿಮ್ಮನ್ನು ಕಂಡ್ರೆ, ನಿಮ್ಮನ್ನು ನೋಡೋದು ಇಷ್ಟ ಇಲ್ಲ, ನೀವಿರೋದೇ ಇಷ್ಟ ಇಲ್ಲ ಅಂತ ಹೇಳ್ತೀನಿ. ನೀವು ಬದುಕಿರೋದು ಕೂಡ ಇಷ್ಟ ಇಲ್ಲದೆ ಇರ್ಬೋದು ಕೆಲವ್ರಿಗೆ, ಎಲ್ರಿಗೂ ಅಲ್ಲ ಫ್ರೆಂಡ್ಸ್. ಸೊ ಬಟ್ ನೀವೇನೂ ಮಾಡಿಲ್ಲ ಅವ್ರಿಗೆ, ತುಂಬ ಹೇಟ್ರೇಟ್ ಇದೆ. ಎನಿವೇ ಜೆಲೆಸಿ ಅಂತ, ಜೆಲೆಸಿ ಕಿಲ್ಸ್ ಅಂತ ಹೇಳ್ತೀವಿ. ಯಾರದ್ದು ಜೆಲಸಿ ನಿಮ್ಮನ್ನು ಡ್ರೈನ್ ಮಾಡ್ತಾ ಇದೆ, ನಿಮ್ಮ ಲೈಫಲ್ಲಿ ಕಾಂಪ್ಲಿಕೇಶನ್ಸ್ನ, ಆಬ್ಸ್ಟಿಕಲ್ಸ್ನ ತರ್ತಾ ಇದೆ ಅಂತ ಕ್ಲಿಯರಾಗಿ ಕಾಣಿಸ್ತಾ ಇದೆ. 100% ನಾನು ಹೇಳ್ತೀನಿ, ತುಂಬ ದೃಷ್ಟಿಯಾಗಿದೆ ನಿಮ್ಮ ಲೈಫಲ್ಲಿ. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಸಮಥಿಂಗ್ ಡಾರ್ಕ್ ಅಕಲ್ಟಿಸಮ್ ಅಂತ ಹೇಳ್ಬೋದು. ಆ ವರ್ಡ್ನ ಹೇಳ್ಬೇಕೋ ಇಲ್ವೋ ಗೊತ್ತಿಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ನಿಮಗೋ ನಿಮ್ಮ ಮನೆ ಮೇಲೆ, ನಿಮ್ಮ ಮನೆ ಒಳಗೆ ಇರ್ಬೋದು. ಕ್ಲೀನ್ your home ಅಂತ ಹೇಳ್ತೀನಿ. ಲೈಕ್ ನಿಮ್ಮ ಬ್ಯಾಗ್, ನಿಮ್ಮ ಎನಿಥಿಂಗ್, ನಿಮ್ಮ ಮನೆಯವ್ರ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ ಅಂದರೆ ನಿಮ್ದು ಎಲ್ಲ ವಸ್ತುಗಳನ್ನ ಕ್ಲೀನ್ ಮಾಡಿ, ಕ್ಲೆನ್ಸ್ ಮಾಡಿ ಅಂತ ಹೇಳ್ತೀನಿ. I don't know. Fifth ನನಗೆ ಎಂಪ್ರೆಸ್ ಮತ್ತು ಸಿಕ್ಸ್ ನನಗೆ ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆ. ಜ್ಞಾಪಕ ಇರಲಿ, 2 ಟೈಮ್ಸ್ ಬಂದಿದೆ. ಇಲ್ಲೂ ಕೂಡ ಅಷ್ಟೇ, ನೀವು ಯಾರಿಗೂ ಏನೂ ಅನ್ಯಾಯ ಮಾಡಿಲ್ಲ, ಜನಗಳಿಗೆ ಯಾರಿಗೂ ಏನೂ ಮಾಡಿಲ್ಲ, ಬಟ್ ಅವ್ರಿಗೆ ನಿಮ್ಮ ಮೇಲೆ ಗ್ರಜ್ ಇದೆ, ಕೋಪ ಇದೆ. I don't know, ನೀವು ಬೆಳೆಯೋದನ್ನು ತುಂಬ ಜನ ನಿಮ್ಗೆ ಮೋಸ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಮುಂದೆನೂ ಅಂತ ಹೇಳ್ತೀನಿ. So you are a fighter, ಅದರಲ್ಲಿ ಎರಡನೇ ಮಾತಿಲ್ಲ. ಇಲ್ಲಿವರೆಗೂ ಹೋರಾಡ್ಕೊಂಡೇ ಬಂದಿದ್ದೀರಾ, ಮುಂದೆ ಕೂಡ ಕಂಟಿನ್ಯೂ ಆಗುತ್ತೆ. Thank you.